ಈ ವಿಡಿಯೋ ಏನಾಗಿದಪ್ಪ?
ವಿಡಿಯೋ ಆಗಿದೆ.
ಎಕ್ಸಾಕ್ಟ್ಲಿ.
ಇದು ಮೇಲ್ಕೋಟೆ.
ಏ, ನಾನು ಕೇಳ್ದ ಕ್ವಶನ್ ಕೇಳ್ತಿದ್ದೆ ನಾನು ಫಸ್ಟು, ಮುಚ್ಕೊಂಡಿರು.
ಮೇಲ್ಕೋಟೆ ರಸ್ತೆ. ಹಾಂ, ಆಯಿತು, ಹೇಳು ಹೇಳು.
ಭಯ್ಯ, ಹಿಂದಕ್ಕೆ ಒಂದು ಮೈಕ್ ಕೊಡು.
ಏನು?
ಹೌದು, ಇವಾಗ ಎಲ್ಲಿಗೆ ಹೋಯ್ತಾರದು?
ಅಯ್ಯ, ಆ ಮೈಕ್ ಎತ್ಕೊ ಮಚ್ಚ. ಅದರಲ್ಲಿ ನಡಿ ನಡಿ.
ಮೈಕೆ ಎತ್ಕೊಂಡಿಲ್ಲ ನೋಡಪ್ಪ.
ಕಟ್.
ಇಲ್ಲ ಇಲ್ಲ, ಮಾಮೂಲಿ ನಡಿ, ಪಡದೆ.
ಓ, ಬ್ಯಾಗ್ ತುಂಬ ಬನಾನಾನೇ ಇದೆ.
ಹಾಂ, ತಿನ್ನಿ ತಿನ್ನಿ. ಹಾಂ, ಇರಲಿ ಅಂದ್ಬಿಟ್ಟು.
ಯಾರು ಯಾರೋ ಲವಿಕುನ ಮೇಲೆ ಎತ್ಕೊಂಡ್ಬಿಟ್ಟಿದ್ದೀರಾ?
ಹಾಂ.
ಗೊತ್ತೆಲ್ಲ ಮಾತಾಡ್ಬೋದು.
ಏನೋ ಇದು, ಏನೋ ಮಾರ್ತವ್ರೆ ನೋಡೋ ಇಲ್ಲಿ ಮಚ್ಚ.
ಹಳಸಿನ
ಹಲಸಿನ ಹಣ್ಣುಗಳು ಮತ್ತು ಏನಿದು, ಸೌತೆಕಾಯಿ,
ತಗಪ್ಪ.
ಪಾಪಾಯ, ಅವರೆಕಾಯಿ ಸಂತೆ ಮಾಡ್ಕೊಂತವ್ರೆ.
ಮಾವಿನಕಾಯಿ, ಓ ಸುಮಾರಾಗಿ ಎಲ್ಲ ಇದೆ.
ಚಕೋದಾಯ್ತಾ?
ಹ್ಞೂ, ಇನ್ನು ಅದೆಲ್ಲ ಚಿಕ್ಕಮಂಗ್ಳೂರು ಕಡೆಗೆ
ತಗೊಳ ಭಯ್ಯ.
ಪಪಾಯ ಪಪಾಯ.
ಹೋಗೋ. ಮೂರು.
ಕೊಡಗಂಟ ಒಂದು ಸ್ವಲ್ಪ ತಡ್ಕೋಬೇಕು. ವಾ, ಇನ್ನೊಂದು ತಂದಿಲ್ಲ.
ನಾನೇ ಇಟ್ಟಿವಿ ನೋಡೋದೆ.
ಎಲ್ಲ ಇದಪ್ಪ ಇದು? ಎಲ್ಲ ಐತೆ ಭಯ್ಯ.
ಇಲ್ಲೇ ಆಯ್ತಾ ನೋಡು.
ಬಾಳೆಹಣ್ಣು ಎತ್ತು ನೋಡು,
ತಗೋ.
ಬಾಳೆಹಣ್ಣು ಎತ್ತು ನೋಡೋ, ಸಿಗ್ತದೆ.
ಸಿಕ್ಬಿಟ್ಟವನು ಎಲ್ಲ ಚೆನ್ನಾಗಿ ನೋಡು.
ಕವರ್ ಹಾಕ್ಬೇಕಾಯ್ತು. ಅದೈತಲ್ಲ ಕ್ಯಾಮ್ರಾ. ಬಳಿ ಬಂದರೆ ಏಕೆ?
ಯಾರು ಹಾಕೊಳ್ಳೋದು ಮಚ್ಚ? ಹಾಕತ್ತೀಯಾ ಮಾತಾಡೋಕ್ಕೆ?
ಆಯ್ತು, ಅವ್ನು ಮಡಗ್ಬಿಟ್ಟು ಮಾತಾಡಿ, ಮಧ್ಯದಲ್ಲಿ ಎಲ್ಲರಿಗೂ ಕೇಳಿಸ್ತದೆ.
ಹಾಂ, ಏಯ್, ಹೇಳೋದಿಲ್ಲ.
ಏ, ಪ್ಯೂರ್ ವಾಯ್ಸ್ ಕೇಳಿಸಲ್ಲ ಅಲ್ಕಣ.
ಪ್ಯೂರ್ ವಾಯ್ಸ್ ಕಳ್ಸು.
ಏನು ಮಾತಾಡಲಿ ನೀನು?
ಮಾಮೂಲಿ ಕತ್ತಂತ ಕಾಕೋ. ಏನಾರ ಮಾತಾಡಿ, ಏನಾದ್ರು ಮಾತಾಡು ನೀನು.
ಏನಾದ್ರು ಮಾತಾಡೋಣ.
ಯಾವ್ದ್ರ ಬಗ್ಗೆ ಮಾತಾಡಬೇಕು ಅನ್ಸ್ತದೆ ಆ ಥರ ಬಗ್ಗೆ ಮಾತಾಡು, ತಲೆ ಕೆಡಿಸ್ಕೊ.
ಯಾವ್ದ್ರ ಬಗ್ಗೆ ಮಾತಾಡ್ಬೇಕು ಅದ್ರ ಬಗ್ಗೆ ಮಾತಾಡ್ತಾರೆ.
ಯಾವ ಕ್ಯಾಮ್ರಾ? ಯಾವ ಕ್ಯಾಮ್ರಾ?
ಈ ಕಡೆ ಹಿಂಗೆ.
BTV.
ಇದು ಬೆರ್ಕೆ TV.
Video ಮಾಡ್ತಾಯಿದಿ, ಈ ಥರ ಮಾತಾಡ್ತಾಯಿದಿ.
ಇನ್ನೂ ಇಲ್ಲ, ಇನ್ನೂ ಆನ್ ಮಾಡಿಲ್ಲ.
ಮಚ್ಚ ಪಾಯಿಂಟ್ ಹೊಡೆದೆ ನೋಡಿ ಈಗ.
ಓ, ಇವತ್ತು ವೀಕೆಂಡ್ ಅಲ್ವಾ, ಅದಕ್ಕೆ ಎಲ್ಲ ಟೂ ವೀಲರು ಜೋಡಿ ಜೋಡಿ.
ಏಯ್,
ಅಲ್ಲ ಕಣ, ಅವಲೇ ಒಲಿ ನಾವು ಮಕ ಮುಚ್ಚ.
ಮಚ್ಚ.
ಹಾಂ, ಯಾ, ಟೆಲ್ ಮೀ.
ಬೆಂಗಳೂರಲ್ಲಿ ಅವ್ರು ಹೋಗ್ಬೇಕಾರೆ ಡೂಡ್.
ಹೇಳಿ ಇವಾಗ.
ಏನು ಹೇಳಿ? ಎಲ್ಲಿ ಹೋಯ್ತಿರೋದು? ಮೇಲ್ಕೋಟೆಗಾ?
ಮೇಲ್ಕೋಟೆ.
ಮೇಲ್ಕೋಟೆ.
ಫ್ರೆಂಡ್ಸ್, ಬನಾನಾ ತಿಂತೀರಾ?
ಓ,
ಇಂಥ ಏನಾರ ನಿಮ್ಮ ಗ್ರೂಪಲ್ಲಿದ್ರೆ ಟ್ಯಾಗ್ ಮಾಡ್ರಿ.
ಟ್ಯಾಗ್ ಮಾಡಿ.
ಇಂಥ ಕಿತ್ತೋದವನಿದ್ರೆ.
ಬನಾನ ತಿನ್ನೋನು, ಬನಾನ ತಿನ್ನೋನು.
ಬನಾನ ತಿನ್ನೋನು ಬರೀ ತಿನ್ನಕ್ಕೆ ಅಂತಾನೆ ಮತ್ತೆ ನಮ್ಮ ಜೊತೆ ಬಂದಾಗೆಲ್ಲ ಇವನು ನಮ್ಮ ಜೊತೆ
ಮೇಲ್ಕೋಟೆ. ನಿನ್ನ ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ನೋಡಿ ಫ್ರೆಂಡ್ಸ್, ತಿನ್ನಕ್ಕೆ ಅಂತ ಎಷ್ಟೊಂದು ತಂದೈತೆ ನೋಡ್ರಿ ಫ್ರೆಂಡ್ಸ್.
ಬಂದರೆ ಬರೀ ತಿನ್ನೋದೇ ಇವನಿಗೆ ಕೆಲಸ, ಇನ್ನೇನು ಕೆಲಸ ಇಲ್ಲ.
ನಿನ್ನ ಮದುವೆ ಆಗಿ ಎಷ್ಟು ಆಯ್ತು.
ನಂದ ಆಯಿತು ಒಂದು 18, 19, 20,
ಇದನ್ನೇ ಯೋಚನೆ ಮಾಡೋದೇ ಅಂತ
ಏಯ್
21, 22, 23,
ಹೇಳ್ತಾ ಇದ್ದೀನಿ.
18 ವರ್ಷ.
24, 6 ವರ್ಷ.
6 ವರ್ಷ ಅಲ್ಲ, ಜಾಸ್ತಿ ಆಗಿದೆ.
ಹಾಂ, 6, 6.
6 ವರ್ಷ,
ಹ್ಞೂ, 6 ವರ್ಷ ನಾವು.
6 ವರ್ಷ, 6 ವರ್ಷ, 6 ವರ್ಷದ
ಹಾಂ, ನಾನು ಮದುವೆ ಆದದ್ದು ಇಲ್ಲೇ, ನಾನು ಮದುವೆ ಮಾಡ್ಸೋದು ಇವನೇ.
6 ವರ್ಷದ ಹಿಂದೆ ಬಂದಿದ್ದು ಇಲ್ಲ. ನಾನು
ಹಾಂ, ಹೇಳಪ್ಪ, ಹೇಳೋ, ಏನೋ ಹೇಳ್ತಾ ಇದ್ದಲ್ಲ, ಹೇಳು.
ಏನು ಹೇಳಿ, ಅದೇ 6 ವರ್ಷ, 6 ವರ್ಷದ ಹಿಂದೆ ಬಂದಿದ್ದು ಇಲ್ಲಿಗೆ.
ಹಾಂ
ಮದ್ವೆಲೇ ಲಾಸ್ಟ್ ಬಂದಿದ್ದು.
ಮದುವೆ ಆದ್ಮೇಲೆ ಅದಾದ ಒಂದು 2 ತಿಂಗಳಲ್ಲಿ ಆಗಿತ್ತು ಅನ್ಸುತ್ತೆ ಮದುವೆ.
ಹಾಂ, ಅದಾದಮೇಲೆ ಒಂದ್ಸಲ ಬಂದಿದ್ದೀವಿ ಅನಿಸುತ್ತೆ. ಇಲ್ಲ, ನಾವು ಬಂದಿಲ್ಲ ಅನ್ಸುತ್ತಲ್ಲ ಮಚ್ಚ. ಮತ್ತೆ ಏನಾರು ಬಂದಿದ್ವಾ?
ಒಂದ್ಸಲ ಇದು ಬಂದಿದ್ದಲ್ಲ, ಮಂಡಿಗೆ ಬಂದಿದ್ದಲ್ಲ, ಏನೋ ಸೈನ್ ಮಾಡ್ಬೇಕು ಅಂತ ಹೋಗಿ ಬಂದು ನೋಡಿ ಬಂದೋಗಿತ್ತು.
ಯಾವಾಗ ಯಾವಾಗ? ಹಾಂ ಹಾಂ ಹಾಂ, ಇರಬೇಕು, ಕರೆಕ್ಟ್.
ಮದುವೆ ಆದ್ಮೇಲೆ ಒಂದು 2 ತಿಂಗಳೇನೋ ಆಗಿತ್ತು.
ಹೌದೌದು.
ತಿಂಗಳಾಗಿತ್ತು, ಎಷ್ಟಾಗಿತ್ತು?
ಹ್ಞೂ, ಯಾಕೋ ಹುಡುಗಿರು ನೋಡ್ತಾವ್ರೆ ಅಂತ ಸ್ಲೋ ಮಾಡ್ಕೊಬಿಟ್ಟೆ ನಾವು.
ಅವನೇ ಯಾವ ಕರ್ಗವೆ.
ನಿಮ್ಮ ಗ್ರೂಪಲ್ಲಿ ಯಾರು
ಅಲ್ಲಿ ವಿಡಿಯೋ ಐತೆ
ಕರ್ಗಿದ್ದಾರಂತೆ.
ನಿಮ್ಮ ಗ್ರೂಪಲ್ಲಿ ಯಾರನ್ನ ಇದ್ರೆ ಟ್ಯಾಗ್ ಮಾಡಿ.
ಹಾಂ, ಎಂತ ಇರ್ತಾನೆ ನೋಡಿ ವಿಡಿಯೋ.
ಹುಡುಗಿರ್ ಕಂಡ ತಕ್ಷಣ ಗಾಡಿ ಸ್ಲೋ ಮಾಡೋರು.
ಎಲ್ಲಿ ಕಣ್ಣು ಯಾರ ಹುಡುಗಿರು ಬಿದ್ದರೆ ಸಾಕು, ನನ್ನ ಮಗ ಪಟ್ಟ ಅಂತ ಸ್ಲೋ ಮಾಡ್ಬಿಡ್ತಾನೆ ಗಾಡಿನೇ.
ನಾನು ಆಗಿದ್ರೆ ನಿಲ್ಸೇ ಬಿಡೋದು.
ಹಾಂ ನೋಡು,
ಅವತ್ತು ಇದ್ಕು ಹೋದಾಗ ಸರಿ, ನಾವು ಮಂಡಿಗೆ ಹೋಗಿದ್ವಲ್ಲ.
ಯಾಕೆ? ಹಾಂ ಹಾಂ ಹಾಂ
ಚಾ ಯಾವಾಗಲೂ ಹೇಳ್ಬೇಡ ಕಣವು. ನೆಕ್ಸ್ಟ್ ಟೈಮ್ ಯಾರು ಹೋದಾಗ ಮಿಸ್ ಆಗಿ ಲೇಟ್ ಆಯ್ತು ಅಂದ್ರೆ
ಹ್ಮ್.
ನೋಡ್ಕೊಂಡು ನಿಂತ್ಬಿಟ್ರಾ ಅಂತ ಅನ್ಕೊಂಡ್ಬಿಡ್ತಾರೆ.
ನಿನ್ ಮದುವೆ ಬಂದಾಗ ಮಚ್ಚ
ನೋಡ್ಕೊಂಡ್ ನಿಂತಿದ್ವ ನಾವು. ಪಾಸ್ ಆಯ್ತಾ ಇದ್ರು.
ಹಾಂ, ಇಲ್ಲ, ಹಾಂ ಇತ್ತು
ರೋಡ್ ಹಿಂಗೆ ಐತಾ?
ಇತ್ತು.
ಅನ್ಸುತ್ತೆ. ಹಾಂ, ಮಚ್ಚನೇ ಗಾಡಿ ಓಡ್ಸೋನಲ್ಲ, ಇಂಡಿಕಾಯನಲ್ಲ ಮಚ್ಚ, ಸಂತೋಷನ್ ಗಾಡಿ ಓಡಿಸ್ತೀಯ?
ಅಲ್ಲ, ಇಷ್ಟೊಂದು ಚೆನ್ನಾಗಿತ್ತಾ? ನಮ್ಗೇನೋ ಒಂದು 2-3 ಸಲ ಓಡಾಡ್ಬಿಟ್ವಲ್ಲ, ನಮ್ಗೇನು ಗೊತ್ತಾಗ್ಲಿಲ್ಲ.
ಹಾಂ,
ಒಂಥರ ನಮ್ಮೂರಲ್ಲಿ ಓಡಾಡ್ದಂಗೆ ಆಗೋಯ್ತು. ನಾವು ಏನು ಒಂದಿನ ಮುಂಚೆ ಬಂದಿದ್ವಲ್ಲಪ್ಪ.
ಹ್ಮ್.
ನಾನು ಯಾವ್ದೋ ಮಚ್ಚ ಓಡಿಸಿದಾಗ ಪಲ್ಸರು,
ಪಲ್ಸರು.
ನಾನು ಗಾಡಿಲಿ.
ಬಂದಿದ್ದಲ್ಲ ಕಣ
ಏಯ್, ಕಾರ್ ಇತ್ತು.
ಓ ಕೆರೆ ತಣ್ಣೂರು ಸಿಕ್ತು, ಕೆರೆ ತಣ್ಣೂರು ಸಿಕ್ತು.
ಏಯ್, ಕೆರೆ ತಣ್ಣೂರು ಅನ್ನೋದು
ಕಾರು
ನಿಮ್ದಿರ್ಲಿಲ್ವಾ? ಇದು i20 ಇತ್ತಲ್ಲ.
ಇತ್ತು ಮಚ್ಚ, i20 ಇತ್ತಲ್ಲ. ಹಾಂ, ನಾನೇ ಓಡಿಸಿದ್ದು.
ಅಲ್ಲ, ಕಾರು ಇವನು ಓಡಿಸಿತ್ತು ಏನು ಓಡಿಸಿಲ್ಲ. ಆಮೇಲೆ ಈ ಕಾರ್ ತಗೊಂಡು ಇದ್ಕೋಯ್ತು, ಬೆಂಗಳೂರು ಹೋಗಿದ್ದಲ್ಲ.
ಸಾಕಷ್ಟು
ಮದುವೆದೆಲ್ಲ ಒಂದು ಲಾಂಗ್ ಸ್ಟೋರಿ
ಶ್ರವಣ ಬೆಳಗೊಳ 33 ಕಿಲೋಮೀಟ್ರ್ ಅಂತ ಇಲ್ಲಿಂದ.
ಹೌದಾ?
ಹ್ಞೂ, ಅಲ್ಲೇನು ಅಂತ ಹೇಳ್ಕೊಳ್ಳೋಂಥದ್ದೇನಿಲ್ಲ
ಈ ಕೆರೆಯಲ್ಲಿ ಅಷ್ಟೊಂದು ನೀರಿರ್ಲಿಲ್ಲ.
ಇಲ್ಲೇ ನಾವು ಊಟ ಮಾಡಿದ್ದ ಒಂದ್ಸಲ.
ಏ ಈ ಥರ ಎಲ್ಲ ಡಿವೈಡರ್ ಎಲ್ಲ ಇರಲಿಲ್ಲ ಅನ್ಸುತ್ತೆ ಅವಾಗ.
ಏ ಇತ್ತು, ಈಗ ಮಾಡಿರೋದಲ್ಲ ಅದು.
ಇತ್ತು ಮಚ್ಚ. ಇದೆಲ್ಲ ಹಳೇದೆ, ಆಲೆ ರೋಡೇ ಕಿತ್ತೋಯ್ತೈತಿ ಇಲ್ಲಿ.
ಆದ್ರೆ ಇದು ಮಳೆಗಾಲ ಅಲ್ವಾ, ಅದಕ್ಕೆ ಹಸ್ರಾಗಿ ಚೆನ್ನಾಗಿ
ಯಾವ ರೋಡು ರೆಡಿ ಮಾಡಿಲ್ಲ ಇದು.
ಇಲ್ಲ, ರೋಡು ಈಗ ನೋಡು, ರೋಡು ಮಂಡ್ಯದಿಂದ ಶಿವಳ್ಳಿ ತನಕ ಕೆಟ್ಟು, ಅದೇನೋ ಕೆಟ್ಟ ಕೆರೆ ಹಿಡ್ದೋಗದೆ ಅಂತಾರಲ್ಲ, ಹಂಗಾಗದೆ.
ಕಾಣಿಸ್ತದೆ. ಅವಾಗ ಸೆಪ್ಟೆಂಬರ್ ಅಂತಾನೆ ಮದುವೆ ಆಗಿದ್ದು.
ಹ್ಮ್
ಅಲ್ಲಿಂದ ಮತ್ತೆ ದುದ್ದ ಬಿಟ್ಟರೆ ಏಕ ಅಲ್ಲಿ ತನಕನೂ ಏನು ಲಾಸ್ಟು ಮೇಲ್ಕೋಟೆ ಇದ್ರ ತನಕನೂ ಚೆನ್ನಾಗೇ ಐತೆ ರೋಡು.
ಯಾವ ವಾರ ಮದುವೆ ಆಗಿದ್ದು ನಿಂದು?
ಅಲ್ವಾ ಮಚ್ಚ? ನಂದು ಗುರುವಾರ ಶುಕ್ರವಾರನ ಇರ್ಬೇಕು.
ಹ್ಮ್
2 ದಿನ ಬಂದಿದ್ದು, 2 ದಿನ ಬಂದಿದ್ದು.
ಹ್ಞೂ
ಅದೇ ಒಂದು ದೊಡ್ಡ ಸ್ಟೋರಿನೇ ಬಿಡೋದು.
ಹ್ಞೂ, ನಮ್ಮ ಮದುವೆನೇ ಒಂದು ಸ್ಟೋರಿ ಮಾಡ್ಬೋದು ಅಲ್ವಾ ಮಚ್ಚ?
ಹ್ಮ್.
ಯಾವ ಕ್ರೈಮ್ ಸ್ಟೋರಿನಾ?
ಯಾವುದಾದ್ರೂ ಮಾಡ್ಬೋದು.
ಈಗೂ ಉಂಟೆ
ಈಗ ಉಂಟೆ ಕಾಲೇಜ್ ಉಂಟೆ.
ಹ್ಞೂ,
ಅವತ್ತು ಎಲ್ಲೆಲ್ಲಿ ಹೋಗಿ ಬಂದಿದ್ದೆ ಹೇಳಿ ನಾನು?
ಎಲ್ಲಿಗೆ ಎಲ್ಲಿಗೆ ಹೋಗಿದೆ?
ನಿನ್ ಮದುವೆ ದಿನ.
ಸುತ್ತ ಕುಡಿದ್ರಿ ನಾಯಿ ಸುತ್ತಂಗೆ.
ನಾಯಿ ಸುತ್ತಂಗೆಲ್ಲ,
ಹಾಂ,
ನಾವು ಮಚ್ಚ
ನಾಯಿಗಿಂತ ಕಡೆ ಸುತ್ತಾಕಿದ್ವಿ.
ಏ ನಿಜ, ಹೊಸಿ ಸುತ್ತಿಲ್ಲ.
ನಾಯಿ ಸುತ್ತಂಗೆ ಸುತ್ತಾಕ್ಬಿಟ್ಟವ್ರೆ. ಒಂದು ಹೂವು ತರಕ್ಕೆ ಮೈಸೂರಿಗೆ ಹೋಗವ್ರೆ.
ಏಯ್, ಮೈಸೂರಲ್ಲ.
ಮಂಡ್ಯ.
ಮಂಡ್ಯ, ಹಾಂ, ಮಂಡ್ಯಕ್ಕೆ ಹೋಗವ್ರೆ. ಏಯ್ ಮಂಡಿಕ
ಅದಕ್ಕೆಲ್ಲ ಕಣೋ, ಅದಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಎಲ್ಲಿ ಗೊತ್ತಾ ಸ್ಟಾರ್ಟ್ ಆಗಿದ್ದು?
ಇವ್ರು ಯಾರವ್ರು ನಂದಲ್ಲಿ ಇಡ್ಲಿ ಅಂತ ಹಿಂಗೆ ಬರ್ತಾರೆ ಅಡ್ಡಕ್ಕೆ
ನಂದಗೋಪಾಲ್ ಅವನ ಹೆಸರು, ಡ್ರೈವರ್.
ನೋಡು.
ಏಯ್ KSRTC.
ಆಗ್ಬಿಟ್ರೆ
ನಾವು ಇವಾಗ ಇದ್ರ ಹತ್ರ ಬಂದಿದ್ದೀವಿ ಆಲ್ರೆಡಿ.
ಅವನೇನು ಪೈಲಟ್ ಅಂತೀವಾ? ಅವನು ಡ್ರೈವರ್ ಅಂತಾನೆ ಅನ್ನೋದು. ಅವತ್ತು ಸ್ಟಾರ್ಟಿಂಗ್ ಎಲ್ಲಿಂದ ಸ್ಟಾರ್ಟ್ ಗೊತ್ತಾ?
ಹ್ಞೂ
ಬೆಂಗಳೂರಿಂದ ಬಂದು ಸೀದಾ ವಿಷ್ಣುವರ್ಧನ್ ಸಮಾಧಿ.
ಹ್ಞೂ
ಅಲ್ಲೋಗಿ ಅಲ್ಲಿ ಪ್ರಸಾದ ಗಿಸಾದ ತಿನ್ಕೊಂಡು, ಬಾಸ್ದು ಬಿಗ್ ಬಾಸ್ದು ಆಶೀರ್ವಾದ ತಗೊಂಡು,
ಹ್ಞೂ ಹಾಂ
ಜೊತೆಲಿ ಒಬ್ಬ ಇದ್ದ ಪುಣ್ಯಾತ್ಮ, ಕರ್ಕೊಂಡು,
ಹಾಂ
ಹೆಸರೆಲ್ಲ ಹೇಳಕ್ಕಾಗಲ್ಲ.
ಪುಣ್ಯಾತ್ಮ ಗೊತ್ತಾಗಿರ್ತದೆ ನೋಡಿದ್ರೆ, ಅವನ್ನ ಕರ್ಕೊಂಡು ಮಂಡ್ಯಕ್ಕೆ ಬಂದು, ಮಂಡ್ಯದಲ್ಲಿ ಒಂದು ಫುಲ್ ಪ್ಲೇಟ್ ಫುಲ್ ಮೀಲ್ಸ್ ತಿಂದು,
ಹ್ಞೂ ಹ್ಞೂ ಹ್ಞೂ
ಎಷ್ಟು ಏನು ಕಾರ್ ಮೇಲೆ ಹಾಕೋಕ್ಕೆ ನೇಮ್ದು.
ಹ್ಞೂ
ಮೊದ್ಲು ನೈಟ್ ಬಂದು ಮಾತಾಡ್ಕೊಂಡು ಹೋಗಿದ್ದಲ್ವಣ ಸಂಜೆ. ಸಂಜೆ ಬಂದು.
ಸಂಜೆ ಅಂದರೆ ನಾವು ಅದೇ ಬೆಳಗ್ಗೆ ಅಲ್ಲಿ ಬಿಟ್ಟು, ಅಲ್ಲಿಂದ ಬಿಟ್ಟು ಸೀದಾ ಇದ್ಕೊಂಡು ವಿಷ್ಣುವರ್ಧನ್ ಸಮಾಧಿ ಹತ್ರ ಬಂದು, ಅವತ್ತು ಬರ್ತ್ಡೇ ಬಾಸ್ದು,
ಹ್ಮ್.
ಹ್ಞೂ
ಹೋಗಿ ಅಲ್ಲಿ ಸ್ವಲ್ಪ ತಿನ್ಕೊಂಡು ಆಮೇಲೆ ಮಂಡ್ಯಕ್ಕೆ ಬಂದು,
ಹ್ಞೂ ಹ್ಞೂ
ಮಂಡ್ಯದಲ್ಲಿ ಸ್ವಲ್ಪ ಅದೇನೋ ಕಾರ್ಗೆ ನೇಮ್ ಬೋರ್ಡು, ಅದಕ್ಕೊಂದು 1 ಅವರ್ 2 ಅವರ್ ವೆಯ್ಟ್ ಮಾಡಿಸ್ಕೊಂಡು,
ಹ್ಞೂ
ನೇಮ್ ಬೋರ್ಡು, ಅದೇ ಬೋರ್ಡ್ ತಾನೇ,
ಬೋರ್ಡ್ ಬೋರ್ಡ್ ಬೇರೆ
ಬಂದು ಮೇಲ್ಕೋಟೆಗೆ.
ಅದಕ್ಕೆ ವೆಯ್ಟ್ ಮಾಡಿ ಅಲ್ಲಿಂದ ಮೇಲುಕೋಟೆ ಬಂದು ಇಲ್ಲಿ ರೂಮ್ ಮಾಡಬೇಕು ಅಂತ ನೋಡ್ದು.
ಹ್ಞೂ
ರೂಮು ಭಯಂಕರ ಹೇಳಿದ್ರು.
ಹ್ಞೂ
ಅವನು ಯಾರೋ ಒಬ್ಬ ರೂಮ್ ಬೇಕಾ, ಎಷ್ಟಕ್ಕೆ ಅಂತಂದ.
ಹ್ಞೂ ಇಲ್ಲ
ಈ ಕಡೆ ಬಂದು
ಕಡಿಮೆಗೆ ಅಂತ
ಏನೋ ಮಾಡೋರಲ್ಲ, ಬ್ಲಾಕ್ 1 ಬ್ಲಾಕ್ 2 ಅಂತೆಲ್ಲ ಮಾಡೋರು ಇಲ್ಲಿ.
ಸುತ್ತಾಲಿ ಅಂತ.
ಹ್ಞೂ.
ಕಡಿಮೆಗೆ ಬೇಕು ಹಂಗೆ ಹಿಂಗೆ ಅದು 300-400 ರೂಪಾಯಿ ಕೊಡ್ತೀನಿ ಬರ.
ವಿಡಿಯೋದಲ್ಲಿ ನೀನು ಕಾಣಿಸ್ತಿಲ್ಲ, ಬಾ ನೀನು.
ವಾಯ್ಸ್ ಕೇಳಿಸ್ಬೇಕು ಸರ್.
ಏ ಬೇಡ ಬೇಡ.
3-4 ಎಷ್ಟು?